ಶಿಥಿಲವಾದ ತೆಂಗಿನ ಮರ ಉರುಳಿ ನಗರದ ಅನ್ನಪೂರ್ಣೇಶ್ವರಿ ನಗರದ ಕಾಲುವೆ ರಸ್ತೆಯಲ್ಲಿ 4ಕ್ಕೂ ಹೆಚ್ಚು ವಿದ್ಯುತ್ ಕಂಬ ಮುರಿದು ಬಿದ್ದು ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯವಾಗದೆ ಪಾರಾಗಿರುವ ಘಟನೆ ಶನಿವಾರ ಸಂಜೆ 6:30ಕ್ಕೆ ಜರುಗಿದೆ. ಮೋಡ ಕವಿದ ವಾತಾವರಣದ ಜೊತೆಗೆ ಜೋರಾಗಿ ಬೀಸಿದ ಗಾಳಿಗೆ ತೆಂಗಿನ ಮರವೊಂದು ವಿದ್ಯುತ್ ಕಂಬದ ಮೇಲೆ ಬಿದ್ದಿದೆ. ಪರಿಣಾಮ ರಸ್ತೆಯಲ್ಲಿದ್ದ 4 ವಿದ್ಯುತ್ ಕಂಬಗಳು ಮತ್ತು ಟಿಸಿ ಹೊಂದಿರುವ ಕಂಬ ಮುರಿದು ಬಿದ್ದಿದೆ. ಈ ವೇಳೆ ರಸ್ತೆಯಲ್ಲಿ ಸಾಗುತ್ತಿದ್ದ ಬಾಲಕನೋರ್ವ ಕ್ಷಣಾರ್ಧದಲ್ಲಿ ಪಾರಾಗಿದ್ದಾನೆ. ಟ್ರ್ಯಾಕ್ಟರ್ ಒಂದು ಘಟನೆಗೆ ಮುನ್ನ ರಸ್ತೆಯಲ್ಲಿ ಸಾಗಿ ಅನಾಹುತದಿಂದ ಪಾರಾಗಿದೆ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿರುವ ಸ್ಥಳೀಯರು, ಅರಣ್ಯ ಇಲಾಖೆಯವರು ಶಿಥಿಲಗೊಂಡಿರುವ ಮರವನ್ನ ತೆರವುಗೊಳಿಸದ ಹಿನ್ನೆಲೆಯಲ್ಲಿ ಈ ಘಟನೆ ಜರುಗಿದೆ. ಮಳೆಗಾಲ ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಬಡಾವಣೆಯಲ್ಲಿ ಶಿಥಿಲಗೊಂಡಿರುವ ಮರ ರೆಂಬೆಗಳನ್ನ ತೆರವುಗೊಳಿಸುವಂತೆ ಒತ್ತಾಯಿಸಿದರು.
ಈ ದಿನ ಜೋರಾಗಿ ಗಾಳಿ ಬಂದಿರೋ ಕಾರಣ ಇಲ್ಲೊಂದು ತೆಂಗಿನ ಮರ ಮುರಿದು ಬಿದ್ದು 4 ಕಂಬಗಳು, ಒಂದು TC ಕಂಬ ಮುರಿದು ಬಿದ್ದು ಅವಾಂತರ ಆಗಿದೆ. ಜನಗಳಿಗೆ ಏನೇನು ತೊಂದರೆ ಆಗಿಲ್ಲ. ಮತ್ತು ಈ ಕಾಲುವೆ ರೋಡಲ್ಲಿ ಡಿ ರಮೇಶ್ವರ ಮನೆ ರೋಡು, ಅನ್ನಪೂರ್ಣೇಶ್ವರಿ ವ್ಯಾಪ್ತಿ 8ನೇ ವಾರ್ಡ್ಗೆ ಬಾರ್ಡ್ರು ಜಾಗದಲ್ಲಿ ಈ ರೀತಿ ಅವಾಂತರ ಆಗಿದೆ.
ಹ್ಞೂ ಹ್ಞೂ
ವಿಧಿವಶ ಏನು ತೊಂದರೆ ಆಗಿಲ್ಲ, ಜನಗಳಿಗೇನು ತೊಂದರೆ ಆಗ್ತಾನೆ ಕ್ಲಿಯರ್ ಆಗಿದೆ. ಈಗ ಕ್ಲಿಯರ್ ಮಾಡ್ಸೋಕ್ಕೆ KEB ಅವರು AW engineer ಬಂದಿದ್ದಾರೆ, ಬಂದು ಕ್ಲಿಯರ್ ಮಾಡ್ತಾಯಿದ್ದಾರೆ.
ಹ್ಞೂ ಆ ಸಮಯದಲ್ಲಿ ಯಾರಾದ್ರು ಒಡ್ಡಾಡಿದರೆ ಏನಾಗ್ತಿತ್ತು?
ತೊಂದರೆ ಆಗ್ತಿತ್ತು, ತುಂಬ ತೊಂದರೆ ಆಗೋದು.
ಹ್ಞೂ.
ಈ ದಿನ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಆಮೇಲೆ ಮನೆ ಮಗ್ಲಲ್ಲಿ ಯಾವುದೇ ಮರ ಇದ್ರೂ ತೆಗೀಲಿ ಅಂತ ಇದು
ಹ್ಞೂ ಅಲ್ಲ, ನಾವು ನಗರದ ಇವ್ರಿಗೆ ಫಾರೆಸ್ಟ್ ಅವ್ರಿಗೆ ಏನು ಹೇಳೋದು ಅಂತಂದರೆ, ಮೊದಲು ಯಾವ ಮರಗಳಿದೆ ಅದನ್ನು
ಹ್ಞೂ ಮನೆ ಮಗ್ಲು ಕರೆಂಟ್
ಹಳೆ
ಟ್ರಿಮ್ ಮಾಡುವಂಥ ವ್ಯವಸ್ಥೆ ಮಾಡಿದ್ರೆ ಈ ಥರ ಅವಘಡಗಳು ಆಗೋದಿಲ್ಲ, ತಡೆಗಟ್ಬೋದು ಅನ್ನೋ ವಿಷಯಕ್ಕೆ ಹೇಳ್ತೀನಿ.
ಇರೋಂಥವೆಲ್ಲ, ಮನೆ ಮಗ್ಲಿರೋ ಮರಗಳು ಪ್ರತಿಯೊಂದು.
ಮತ್ತೆ ಅಷ್ಟೇ, ಏನೋ ಮಾತಾಡಿ.
ಅದೇ ಸರ್, ಇವಾಗ ಏನು ಗೊತ್ತಾ, ಅಕ್ಕಪಕ್ಕ ಮನೆ ಇರುತ್ತವೆಲ್ಲ ಪ್ರತಿಯೊಂದು ಮರ ತೆಗಿಬೇಕು. ಇವಾಗ ಸಾರ್ವಜನಿಕರು ಮಕ್ಕಳು ಇವಾಗ ಎಷ್ಟೋ ಜನ ಸಿಗಾಕಬಿಡೋರು. ಟ್ಯಾಕ್ಟ್ರನ್ನಪ್ಪ ಮುಂದಕ್ಕೆ ಬಚಾವಾದ, ಒಂದು ಹುಡುಗ ಅಡಿಯಲ್ಲಿ ಸಿಗಾಕಬಿಟ್ಟವನು, ಅವನು ಬಚಾವಾದ ಒಂದು ಹುಡುಗ.
ಹ್ಞೂ ಹ್ಞೂ
ಇವಾಗ ಅವನು ಮುಂದಕ್ಕೆ ಪಾಸಾಗಿ ಬಡ್ಕೊಂಡು ಓಡ್ಬಿಟ್ಟ ಹುಡುಗ.
ಅವನು ಒಬ್ಬ ಮಿಸ್ ಆದ.
ಹ್ಞೂ, ಒಬ್ಬ ಮಿಸ್ ಆದ ಸರ್.
ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದಿದು?
ಇವಾಗ 5, ಇವಾಗ ಎಷ್ಟಣ್ಣ?
5:30, 6, 6:30, 6:30, 6:30, 6:45, 6 ಕಾಲಲ್ಲಿ, 6 ಕಾಲಿಂದ 6:30.
5:30, 5, 6:30, 6 ಕಾಲಲ್ಲಿ. ದಯವಿಟ್ಟು ಯಾವುದೇ ಮರಗಳು ಕರೆಂಟ್ ಮಗ್ಲಲ್ಲಿದ್ದರೆ ದಯವಿಟ್ಟು ತೆಗೆಸ್ಕೊಡಿ ಅಂತ ಫಾರೆಸ್ಟ್ ಆಫೀಸರ್ ಕೇಳ್ಕೊತೀವಿ. ಅದೊಂದು ಮಾಡಿಕೊಡಿ ಸರ್ ಅದು.
ಇಲ್ಲ, ಇದು ನೋಡಿದ್ರೆ ಗಂಭೀರ ಅಪರಾಧ ಇದು,
ಹ್ಞೂ,
ಹೌದೌದು, ಅನಾಹುತ
ಅನಾಹುತ ಆಗೋದು.
ಅನಾಹುತ.
ಯಾವುದು ತೊಂದರೆ ಹಾನಿ ಆಗಿಲ್ಲ ಮಾತ್ರ ಯಾರಿಗೂ.
ಹ್ಞೂ ಹ್ಞೂ ಇವಾಗ
ಅದೇ ಕ್ಷಣಾರ್ಧದಲ್ಲಿ
ಹ್ಞೂ
ಕ್ಷಣ ಸ್ಕೂಲ್ ಮಕ್ಕಳು ಬಸ್ ಬಂದಿದ್ರೆ ಭಾರಿ ತೊಂದರೆ ಆಗೋದು.
ಮತ್ತು ಬಸ್ ಬಂದರೆ ತುಂಬ ತೊಂದರೆ ಆಗೋದು, ಮತ್ತೆ
ಹ್ಞೂ
ಇವಾಗ ಸಂಜೆ ಟೈಮ್ ಇರೋದ್ರಿಂದ, ಇವತ್ತು ರಜದ ದಿನ ಇರೋದ್ರಿಂದ ಜನಸಂಖ್ಯೆ ಕಮ್ಮಿ ಆಯಿತು.
ಯಾರಿಗೂ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ.
ಸ್ಥಳಕ್ಕೆ ಆಗಮಿಸಿದ ಸೆಸ್ಕ ಸಹಾಯಕ ಇಂಜಿನಿಯರ್ ಹರೀಶ್ ಕುಮಾರ್ ಮಾತನಾಡಿ, ಕಂಬ ಸರಿಪಡಿಸಿ ವಿದ್ಯುತ್ ಸರಬರಾಜಿಗೆ ಶೀಘ್ರ ಕ್ರಮ ವಹಿಸಲಾಗುವುದು ಎಂದರು.
ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಹಾಂ.
ಮಧ್ಯಾಹ್ನದಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಈಗ ಬೇರೆ ಕಡೆ ಕೊಡೋಕ್ಕಲ್ವಾ?
ಈಗ ಎಷ್ಟು ಲೈನ್ ಕೊಡೋಕ್ಕಾಗ್ತದೆ, ಸಾಧ್ಯ ಆದಷ್ಟು ಲೈನ್ನ ನಾವು ಚಾರ್ಜ್ ಮಾಡಿಕೊಡ್ತೀವಿ.
ಹ್ಞೂ.
ಅಷ್ಟೇನೆ.
ಇದು ಈ ಥರ ಆಗಿರೋದಕ್ಕೆ ಕಾರಣ?
ಕಾರಣ ಮಳೆ, ಗಾಳಿ ಬರ್ತಾ ಜಾಸ್ತಿಯಾಗಿ, ಗಾಳಿಯಿಂದ
ಹ್ಞೂ.
ಹಾಂ, ಬಂದೆ ಬಂದೆ ಇರೋಣ.
ಅದು ಒಂದು ತೆಂಗಿನ ಮರ ಬುಡದ ಸಮೇತ ಬಿದ್ದ ಕಾರಣ.
ಇಲ್ಲಿ ಇಲ್ಲ, ನಾಲ್ಕೈದು ಕಂಬ ಬರ್ತಾರಲ್ಲ ಕಣ ಇರು.
ಹ್ಞೂ ಹ್ಞೂ ಸ್ವಲ್ಪ ಆದಷ್ಟು ಕ್ಲಿಯರ್ ಮಾಡಿಕೊಡಿ.
ಆದಷ್ಟು ಮಾಡ್ತೀವಿ.
ಇದು ನಿಮ್ಮ ಹೆಸರು?
ಹರೀಶ್ ಕುಮಾರ್.
ಏನಾಗಿದ್ದೀರಿ?
Assistant engineer.